Hi friends, welcome back to my channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮೊದಲಿಗೆ ಎಲ್ರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ನನ್ನ ಮಗನಿಗೆ ಕೃಷ್ಣ ಡ್ರೆಸ್ನ ಹಾಕಿ ಫೋಟೋ ತೆಗಿಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡೋಣ ಅವನು ಯಾವ ರೀತಿ ಡ್ರೆಸ್ ಮಾಡಿಸ್ಕೋತಾನೆ, ಅವನ ತುಂಟಾಟ ಏನು ಅಂತ ನಾನು ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ತೀನಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಕೃಷ್ಣ ಜನ್ಮಾಷ್ಟಮಿ ಅಂತಂದ್ರೇನೆ ಕೆಲವು ಏರಿಯಾಗಳಲ್ಲಿ ಆಗಿರ್ಬೋದು ಅಥವಾ ಮನೆಗಳಲ್ಲಾಗಿರ್ಬೋದು, ಸ್ಕೂಲ್ಗಳಲ್ಲಾಗಿರ್ಬೋದು ಕೃಷ್ಣ ಡ್ರೆಸ್ನ ಹಾಕೊಂಡ್ ಬನ್ನಿ, ಫ್ಯಾನ್ಸಿ ಡ್ರೆಸ್ ಅಂತ ಹೇಳ್ತಾರೆ ಮಕ್ಕಳಿಗೆ. ಸೊ ನನ್ನ ಮಗ ಇನ್ನು ಸ್ಕೂಲಿಗೆ ಹೋಗ್ತಿಲ್ಲ, ಹಾಗೇನೆ ನಾನು ಕೃಷ್ಣ ಜನ್ಮಾಷ್ಟಮಿ ಕೂಡ ನಾನು ಸೆಲೆಬ್ರೇಟ್ ಮಾಡೋದಿಲ್ಲ. ಆದ್ರೆ ನನ್ಗೆ ನನ್ನ ಮಗನ್ನ ಕೃಷ್ಣ ತರ ರೆಡಿ ಮಾಡ್ಬೇಕು ಅಂತ ತುಂಬಾ ಇಷ್ಟ ಇತ್ತು. ಸೊ ಹಾಗಾಗಿ ನಾನು ಅವನಿಗೆ ಕೃಷ್ಣ ಡ್ರೆಸ್ನ ಹಾಕಿ ಮಾಡೋಣ, ಫೋಟೋ ತೆಗೆಯೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಡ್ರೆಸ್ ಮಾಡಿಸ್ಕೋತಾನೆ ಅಂತ ಹೇಳಿ ನಿಮ್ ಜೊತೆ ನಾನು ಅದನ್ನ ಶೇರ್ ಮಾಡ್ಕೋತೀನಿ.
ಇವಾಗ ಮಾರ್ನಿಂಗ್ ಟೆನ್ ಓ ಕ್ಲಾಕ್ ಆಗಿದೆ. ತಿಂಡಿ ಎಲ್ಲ ಆಯಿತು, ಕೆಲಸ ಎಲ್ಲ ಮುಗಿಸಿ ಇವಾಗ ಪಾಪಕ್ಕೆ ಸ್ನಾನ ಮಾಡಿಸಿ ಡ್ರೆಸ್ ಹಾಕೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀವಿ. ಫೋಟೋ ತೆಗೋಣ ಸ್ವಲ್ಪ ಅಂತ ಹೇಳಿ. ಪರವಾಗಿಲ್ಲ, ಹಾಕಿಸ್ಕೊಳ್ಳೋ ಡ್ರೆಸ್ಸು ಅಂತ ಅಂದ್ಕೊಂಡೆ, ಬಟ್ ಹಾಕಿಸ್ಕೊಂಡ ಖುಷಿಯಾಗಿ ಎಲ್ಲ ಹಾಕು ಸರ ಹಾಕು ಅಂತೆಲ್ಲ ಹಾಕಿಸ್ಕೊತಾ ಇದ್ದ. ಸೊ ಹಾಗಾಗಿ ರೆಡಿ ಮಾಡ್ತಾ ಇದ್ದೀವಿ. ನೋಡೋಣ ಯಾವ ರೀತಿ ಫೋಟೋ ತೆಗೆಸ್ಕೋತಾನೆ ಅಂತ. ಅವನಿಗೆ ಈ ಥರ ಬಟ್ಟೆಗಳೆಲ್ಲ ಇಷ್ಟನೇ ಆಗೋದಿಲ್ಲ. ಪಾಕೆಟ್ ಇರೋವಂಥ ಪ್ಯಾಂಟ್ ಬೇಕು ಪ್ಯಾಂಟ್ ಬೇಕು ಅಂತಲೇ ಹೇಳ್ತಿದ್ದ. ಹೇಗೋ ಆಗೋ ಹೀಗೋ ಮಾಡಿ ಡ್ರೆಸ್ ಅಂತೂ ಹಾಕಿದ್ವಿ. ಇನ್ನು ಆ ಜ್ಯುವೆಲರಿಗಳೆಲ್ಲ ಅವನಿಗೆ ಹೆವಿ ಅನಿಸ್ತಿತ್ತೇನೋ, ಇಷ್ಟ ಆಗ್ತಿರ್ಲಿಲ್ಲ ಅವನಿಗೆ. ಹಾಗೆಯೇ ಕಿರೀಟ ಅಂತೂ ಮತ್ತೆ ಮತ್ತೆ ತೆಗೆದು ತೆಗೆದು ಬಿಸಾಕೋನು. ನನಗೆ ತುಂಬ ಇಷ್ಟ ಆಯಿತು. ಹುಬ್ಬಿಗೆಲ್ಲ ಕಲರಲ್ಲಿ ಬೊಟ್ಟೆಲ್ಲ ಹಾಕಬೇಕು, ಹಾಗೆ ಕಣ್ಣಿಗೆ ಕಾಡಿಗೆ ಹಾಕಬೇಕು ಅಂತ ಸಖತ್ ಇಷ್ಟ ಆಯಿತು. ಅದ್ಯಾವುದೂ ಹಚ್ಚಿಸ್ಕೊಳ್ಳಿಲ್ಲ ಅವನು. ಜಸ್ಟ್ ಲಿಪ್ಸ್ಟಿಕ್ ಅಷ್ಟೇ, ಅದನ್ನೂ ಅಷ್ಟೇ ತುಟಿ ಹೀಗೆ ಮಾಡೋನು. ಹಾಕಿದ್ಮೇಲೆ ಸ್ವಲ್ಪನೇ ಹಚ್ಚಿದ್ದು. ಹೇಗೋ ಹಾಗೋ ಹೀಗೋ ಮಾಡಿ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನೋಡೋಣ ಯಾವ ರೀತಿ ಎಲ್ಲ ಫೋಟೋ ತೆಗೆಸ್ಕೋತಾನೆ ಅಂತ. ನೋಡೋರಂತೆ ಮುಂದೆ ನಿಮಗೆ ಗೊತ್ತಾಗುತ್ತೆ. ಆದರೆ ಮಕ್ಕಳಂತೂ ಈ ಥರ ಎಲ್ಲ ಡ್ರೆಸ್ಸಸ್ ಎಲ್ಲ ಹಾಕಿದಾಗ ತುಂಬಾ ಕ್ಯೂಟಾಗಿ ಕಾಣಿಸ್ತಾರೆ ಅಂತಲೇ ಹೇಳ್ಬೋದು. ನನ್ನ ಮಗನೂ ಅಷ್ಟೇ ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದ, ನಮ್ಮನೆ ಪುಟ್ಟ ಕೃಷ್ಣ.
ಕಿರೀಟನೂ ಅಷ್ಟೇ ಜಾರಿ ಜಾರಿ ಮತ್ತೆ ಮತ್ತೆ ಬಿದ್ದೋಗ್ತಿತ್ತು. ಸೊ ಅವನಿಗೆ ಅದು ಕಿರಿಕಿರಿ ಆಗ್ತಿತ್ತು ಅನ್ಸುತ್ತೆ. ಅದು ಮತ್ತೆ ಮತ್ತೆ ತೆಗಿತಾನೆ ಇದ್ದ, ಅದು ನೀಟಾಗಿ ಕೂರ್ತಾನೆ ಇರಲಿಲ್ಲ. ಹೇಗೋ ಇವಾಗ ಹಾಕಿದ್ವಿ, ನೋಡೋಣ ಎಷ್ಟೊತ್ತು ಇಟ್ಕೋತಾನೆ ಅಂತ ಗೊತ್ತಿಲ್ಲ, ಹೇಳೋದಕ್ಕಾಗಲ್ಲ ಮಕ್ಕಳಿಗೆ. ಇವಾಗಂತೂ ಸದ್ಯಕ್ಕೆ ತುಂಬಾನೇ ಖುಷಿಯಾಗಿದ್ದ, ಎಲ್ಲವನ್ನ ಹಾಕಿಸ್ಕೋತಾನೆ ಇದ್ದ. ನೋಡೋಣ. ಆದರೆ ಹಿಯರಿಂಗ್ ಮಾತ್ರ ತುಂಬ ಕಷ್ಟ ಆಯಿತು. ನಾನು ಆಲ್ರೆಡಿ ಅವನಿಗೆ ಸ್ಟಡ್ ಹಾಕಿರೋದ್ರಿಂದ ಅದನ್ನು ತೆಗೆಯೋದಿಕ್ಕೆ ಹೋಗಲಿಲ್ಲ, ಮತ್ತೆ ಹಾಕೋದಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅದಕ್ಕೆ ಜಸ್ಟ್ ಪ್ರೆಸ್ ಮಾಡೋಣ ಅಂತ ಹಾಕ್ತಿದ್ವಿ. ಬಟ್ ಅದು ನೀಟಾಗಿ ಕೂರ್ತಿರ್ಲಿಲ್ಲ, ಬಿದ್ದೋಗ್ತಿತ್ತು. ಹಾಕಿದ ತಕ್ಷಣ ತೆಗೆದ್ಬಿಟ್ಟ, ಕೂರ್ತಿರ್ಲಿಲ್ಲ ಟೈಟಾಗಿ ಅದು. ಸೊ ಹಾಗಾಗಿ ಬೇಡ ಅಂತ ಹೇಳಿ ಜಸ್ಟ್ ಒಂದೋ ಎರಡೋ ಫೋಟೋ ಕ್ಲಿಕ್ ಮಾಡಿಕೊಂಡು ಆನಂತರ ಅದನ್ನು ತೆಗೆದೇ ಬಿಟ್ಟೆ. ಅದು ಹಾಕೋದಿಕ್ಕಾಗಲಿಲ್ಲ ಅದು ಇಯರಿಂಗು. ನೋಡಿ, ಫುಲ್ ರೆಡಿಯಾದ. ಜಸ್ಟ್ ಹಣೆಗೆ ಬೊಟ್ಟಾಕಿದ್ರಷ್ಟೇ ತುಂಬ ಕ್ಯೂಟಾಗಿ ಕಾಣಿಸ್ತಾನೆ. ಯಾವ ರೀತಿ ಕಾಣಿಸ್ತಾನೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಹೋಗ್ತಾ ಇದೀವಿ ಇವಾಗ ಒಂದು ಫೋಟೋ ತೆಗೆಯೋದಕ್ಕೆ ಅಂತ. ನಮ್ಮ ಪುಟ್ಟ ಕೃಷ್ಣ ರೆಡಿ ಆಗಿದ್ದಾನೆ. ಹಾಯ್ ಮಾಡಕಂದ, ಹಾಯ್.
ಮನೆಗಿಂತ ಹೊರಗಡೆ ಪಾರ್ಕಲ್ಲಾದರೆ ಮಕ್ಕಳು ಫೋಟೋ ತೆಗೆಸ್ಕೋತಾರೆ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಏನು ಮಾಡ್ತಾನೋ ಏನೋ. ಬೈಕಲ್ಲಿ ಹೋಗೋಣ ಅಂತ ಹೇಳಿ ಬೈಕ್ ಮೇಲೆ ಹತ್ತಿ ಕೂತಿದ್ದಾನೆ.
ಬಿಟ್ರೆ ಬಬಲ್ಸ್, ಡ್ರೋನ್, ಕಾರ್ ಮೂರು ಆಡೋಣ, ಆಯ್ತಾ?
ಹ್ಮ್
ಕೊಡ್ತು.
ಫೋಟೋ ತೆಗೆಯೋಣ ಅಂತ ನಾವು ಹೋದ್ವಿ. ಬಟ್ ಅವನು ಫೋಟೋ ತೆಗೆಸ್ಕೊಳ್ಳೋದಕ್ಕಿಂತ ಆಟ ಆಡಿದ್ದೇ ಹೆಚ್ಚಾಯಿತು. ಎಷ್ಟೇ ಹೇಳಿದ್ರು ಫೋಟೋ ತೆಗೆಸ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಆಟ ಆಡ್ತಾನೆ ಇದ್ದ, ಮಕ್ಕಳೆಲ್ಲ ಇದ್ರು. ಸೊ ಅವನಿಗೆ ಫುಲ್ ಎಂಜಾಯ್ ಮಾಡ್ತಿದ್ದ. ಹೋಗ್ಲಿ ಅಂತ ಸುಮ್ಮನೆ ಆದ್ವಿ, ಆಟ ಆಡಲಿ ಅಂತ ಹೇಳಿ.
ಅವನಿಗೆ ಇಷ್ಟ ಅಂತ ಹೇಳಿ ಡ್ರೋನ್ನ ಇವಾಗ ಅವನ ಬರ್ತಡೇಗೆ ಅಂತ ಕೊಡ್ಸಿದ್ವಿ. ನನ್ನ ಸಿಸ್ಟರ್ ಮದುವೆಯಲ್ಲಿ ಅವನು ನೋಡಿ ಸಖತ್ ಇಷ್ಟಪಟ್ಟಿದ್ದ. ಸೊ ಹಾಗಾಗಿ ಅವನಿಗೆ ಕೊಡ್ಸಿದ್ವಿ. ಅದ್ರ ಜೊತೆ ತುಂಬಾ ಹೊತ್ತು ಆಟ ಆಡ್ತಿದ್ದ. ಆಟ ಆಡೋ ಖುಷಿಲಿ ಕಿರೀಟ ಎಲ್ಲ ಬಿಚ್ಚಿಬಿಟ್ಟಿದ್ದ. ಮತ್ತೆ ಹೇಗೋ ಡೈವರ್ಟ್ ಮಾಡಿ ಅವನಿಗೆ ಕಾರು ಮತ್ತೆ ಡ್ರೋನ್ ಕೈಗೆ ಕೊಟ್ಟು ಕಿರೀಟ ಎಲ್ಲ ಹಾಕಿ ಸ್ವಲ್ಪ ಫೋಟೋ ಆದ್ರೂ ತಗೋಣ ಅಂತ ಹೇಳಿ ಮತ್ತೆ ಫೋಟೋ ತೆಗಿತಾ ಇದೀವಿ.
ಸ್ಮೈಲ್.
ಹ್ಮ್ ಕೊಳಲು ಹಿಡ್ಕೋತೀಯಮ್ಮ? ವಿಶು ಕೊಳಲು ಹಿಡ್ಕೋತೀಯಾ?
ಹ್ಮ್
ಕೃಷ್ಣ ಇಲ್ಲಿ.
ಹಿಂದೆ
ಹ್ಮ್
ಪಪ್ಪ ಸ್ಮೈಲ್ ಸ್ಮೈಲ್ ಹಿಂಗ್ ಮಾಡಿ ಹಿಂಗೆ ನಾ ಹೇಳ್ಕೊಟ್ನಲ್ಲ ಹಂಗೆ ಹಿಂಗೆ ಕಣೋ.
ಹಿಂಗೆ ಕೊಳಲು ನುಡ್ಸಮ್ಮ. ವಿಶು ಕೊಳಲು ನುಡ್ಸು.
ಕುಳು.
ಸಾಕ್ ಸಾಕ್. ವಾವ್, ಕೊಳಲು ನುಡ್ಸು ಕಂದ.
ಸೊ ನೋಡಿರಲ್ಲ ಫ್ರೆಂಡ್ಸ್, ನಮ್ಮನೆ ಪುಟ್ಟ ಕೃಷ್ಣನಿಗೆ ಫೋಟೋ ತೆಗೆಯೋದಕ್ಕೆ ಎಷ್ಟೆಲ್ಲ ಪಚೀತಿ ಪಟ್ಟಿದ್ದೀವಿ ಅಂತ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂಥವ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹಾಗೂ ನನಗೆ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.